ಏಯ್ ನೀನಾ?
ಹೂ ಗೌಡ್ರೆ, ನಾನೇಯ ಇದ್ಯಾ.
ಏಯ್, ನಾನ್ ಮಲ್ಕೊಂಡಿರ್ಬೇಕಾರೆ ನನ್ ಕೋಣೆಗೆ ಕದಿಯಕ್ ಬತ್ತಿಯಲ್ಲ, ನಾಚಿಕೆ ಆಗಕ್ಕಿಲ್ವ ನಿಂಗೆ?
ಅಂತಮ್ಮ, ನಿನ್ ತಮ್ಮ ಅವನಲ್ಲ, ಭಾರಿ ಭಯಂಕರ ಬಿಡಪ್ಪ. ಈ ಫಿಲಂಗಳಲ್ಲಿ ವಿಲನ್ಗಳಿರ್ತಾರಲ್ಲ, ಅವ್ರಿಗಿಂತ ಕ್ರಿಮಿನಲ್ ಬುದ್ಧಿ ಉಪಯೋಗಿಸ್ತಾನೆ. ನಮಗ್ ಗೊತ್ತಿರಂಗೆ ಈಟೆಲ್ಲ ಮಾಡವನೆ, ಇನ್ ನಮಗ್ ಗೊತ್ತಿಲ್ಲದೆ ಇನ್ನೇನೆಲ್ಲ ಮಾಡಿರ್ಬೋದು ಆ ದೇವ್ರಿಗೆ ಗೊತ್ತು.
ನೀನ್ ಹೇಳ್ತಾ ಇರೋದು ದಿಟಾನೇ ಕಳ್ಳ. ಅಲ್ಲ, ಕಟ್ಕೊಂಡಿರೋಳ್ಗೆ ಕೆಟ್ಟೋಳು ಅನ್ನೋ ಪಟ್ಟ ಕಟ್ಟಿ ಹಟ್ಟಿಯಿಂದ ಆಚೆ ಹಟ್ಟಕ್ ನೋಡ್ತಾವನಲ್ಲ, ಇವ್ನ್ಗೆ ಏನ್ ಅನ್ಬೇಕು ಹೇಳು. ನೋಡ್ಲಾ, ಇವನ್ ತೋರ್ಸಿದ್ ಸಾಕ್ಷಿ ಏನಾರ ನಂಬಿ ಚಂಪಂಗ್ ಏನಾರ ಶಿಕ್ಷೆ ಆಗಿದ್ದಿದ್ರೆ ಎಂತ ದೊಡ್ಡ ಅನಾಹುತ ಆಗೋಗಿರೋದು ಹೇಳು.
ಅಪ್ಪ ತಂದೆ, ಚಂಪನೆ ತಪ್ಪು ಮಾಡದೆ ಅಂತ ಎಲ್ಲ ನಂಬಿಟ್ಟಿದ್ರಿ. ಆದ್ರೆ ಚಂಪ ಏನು ತೆಪ್ಪು ಮಾಡಿಲ್ಲ ಅಂತ ಅವ್ರ ಪರವಾಗಿ ಧೈರ್ಯವಾಗಿ ನಿಂತಿದ್ದು ಅದಕ್ಕೆ ಮನೆ ಕಣಪ್ಪ.
ಅವತ್ತೇನಾದ್ರೂ ಅವಳ ಆಟ ಧೈರ್ಯವಾಗಿ ಮಾತಾಡದೆ ಹೋಗಿದ್ದಿದ್ರೆ ಎಂತ ದೊಡ್ಡ ತೆಪ್ಪು ನಡ್ದೋಗಿರೋದು.
ಏನು ಹೇಳು ಅಂತಮ್ಮ, ನಿನ್ನೆನ್ರು ಮಾತ್ರವಾ? ಆಯ್ತು ಬಿಡಪ್ಪ, ನಿನ್ನೆನ್ರು ಅಂತ ಹೇಳೋದೇ ಇಲ್ಲ, ನಮ್ಮತ್ಕೆಮ್ಮ ಅಂತ ಹೇಳ್ತೀನಿ. ಏನು ನಿನ್ನೆನ್ರು ಅಂದ್ಬಿಟ್ರೆ ಮಾನ ಏನಾದ್ರು ಮುಕ್ಕಾಗೋಯ್ತದ? ದಿಟ ಹೇಳ್ಬೇಕು ಅಂದ್ರೆ ಅದಕ್ಕೆ ಡಾಕ್ಟರ್ ಆಗ್ಬೇಕಾಗಿರೋದು, ಬದ್ಲಾಗಿ ಲಾಯರು ಇಲ್ಲ ಸಿ ಬಿ ಐ ಆಫೀಸರ್ ಆಗ್ಬೇಕಾಗಿತ್ತು. ಅವತ್ ನೋಡಿದ್ರೆ ಮಾವಿನ ಮುಂದ್ಕಟ್ಟೆ ನಿಂತ್ಕೊಂಡು ಲಾಯರ್ ತರ ಮಾತಾಡಿ ಟೈಮ್ ತಗೊಂಡ್ರು. ಈಗ ನೋಡಿದ್ರೆ ಒಳ್ಳೆ ಸಿ ಬಿ ಐ ಆಫೀಸರ್ ಹಂಗೆ ಯೋಚನೆ ಮಾಡಿ ಎಲ್ಲೋ ಅಡಕ್ ಕುಂತಿರೋನ್ಗೆ ಮೆಸೇಜ್ ಮಾಡಿ ಬಲೆಗ್ ಬೀಳ್ಸ್ಕೊಂಡ್ರು. ಆಮೇಕೆ ಚಂಪಾ ಏನು ತೆಪ್ಪು ಮಾಡಿಲ್ಲ ಅಂತವ ನಿಂಗೆ ಅರ್ಥ ಮಾಡ್ಸಿ ನಿನ್ನ ನ್ಯಾಯದ ಪರವಾಗಿ ನಿಲ್ಲಂಗ್ ಮಾಡಿದ್ರು. ಅನ್ಮೇಕೆ ಅದ್ಕೆಮ್ಮ ಎಷ್ಟ್ ಬುದ್ಧಿವಂತರು ಅಂತ ಅರ್ಥ ಮಾಡ್ಕೊ ಅಂತಮ್ಮ.
ನೋಡ್ಲಾ
ಅಂತಮ್ಮ, ಸಿ ಬಿ ಐ ಆಫೀಸರ್ ಬಂದ್ರು.
ಗೌಡ್ರೆ ಒಂದ್ ನಿಮಿಷ, ತುಂಬಾ thanks ಗೌಡ್ರೆ. ಇವತ್ ನೀವು ಸರಿಯಾದ ಟೈಮ್ಗೆ ಅವನ್ನ ಇಲ್ಲಿ ಗೆಳ್ಕೊಂಡ್ ಬಂದು ಚಂಪನ್ ಜೀವ ಜೀವನ ಎರಡು ಕಾಪಾಡ್ಬಿಟ್ರಿ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ ಮಾತಿಗ್ ಬೆಲೆ ಕೊಟ್ರಲ್ವೇ, ಅದಕ್ಕೆ ಇನ್ನೊಂದ್ thanks ಗೌಡ್ರೆ.
ಇದ್ರಲ್ಲಿ ನಂದೇನಿದ್ದದು, ಎಲ್ಲ ಮಾಡಿದ್ ನೀನೇಯ. ಅದು ಅಲ್ದಲೆ ನಿನ್ ಬುದ್ಧಿವಂತಿಕೆಯಿಂದ ಆ ವಿಶ್ವ ಎಲ್ಲವನೇ ಅಂತ ಕಂಡಿಡ್ದು ನನ್ಗೆ ಹೇಳ್ದೆ. ನಾನು ಹೋಗಿ ಅವನನ್ನ ಕರ್ಕೊಂಬಂದು ಅಪ್ಪ ಇನ್ ಮುಂದ್ಗುಟ್ಟೆ ನಿಲ್ಲಿಸ್ದೆ ಆಟೆಯ. ಇವತ್ತು ಚಂಪಂಗ್ ಏನಾರು ನ್ಯಾಯ ಸಿಕ್ಕದೆ ಅಂದ್ರೆ ಅದಕ್ಕೆ ಕಾರಣ ನೀನೇಯ.
ನೀವ್ ಇಲ್ದೆ ಹೋಗಿದ್ರೆ ನಾವ್ ಏನ್ ಮಾಡಿದ್ರುವೆ ಅವನ ಇಲ್ಲಿ ಕರ್ಕೊಂಡ್ ಬರಕ್ ಆಯ್ತಾ ಇರ್ಲಿಲ್ಲ. ಹಂಗ್ ನೋಡೋದಕ್ ಹೋದ್ರೆ ಇವತ್ತು ಚಂಪನ್ ಜೀವನ ಉಳ್ಸಿದ್ದು ನೀವೇಯ ಗೌಡ್ರೆ.
ದಿಟ ಹೇಳ್ಬೇಕು ಅಂದ್ರೆ ಚಂಪಂಗ್ ನ್ಯಾಯ ಸಿಗಕ್ಕೆ ನೀವಿಬ್ರೇ ಕಾರಣ ಬಿಡಿ.
ನೀವಿಬ್ರು ಜೊತೆಯಾಗಿ ನಿಂತ್ರೆ ಸೋಲೋ ಮಾತೇ ಇಲ್ಲ. ಏನ್ ಹೇಳಿರಿ?
ಲೇ ಕೋಟ್ಲೆ, ಚಂಪನ್ ಪರ ನ್ಯಾಯ ಇತ್ತು, ಅದಕ್ಕೆ ಅವಳ ಪರ ನಿಂತೆ. ಆಟಯ ಅದಕ್ಕೆ ಬೇರೆ ಅರ್ಥ ಕಲ್ಪಿಸ್ಬೇಕಾಗಿಲ್ಲ.
ಅದ್ಕೆಮ್ಮ ಅಣ್ತಮ್ಮಂಗೆ ಚಂಪನ್ ಕಡೆ ಇರೋ ನ್ಯಾಯ ಅರ್ಥ ಆಯ್ತು, ಆದ್ರೆ ನಿಮ್ ಕಡೆ ಇರೋ ನ್ಯಾಯ ಅರ್ಥ ಆಯ್ತಿಲ್ಲ ಅಷ್ಟೇ. ಹೇಳಿ.
ಹಂಗೆ ಇವತ್ತೆಲ್ಲ ನಾಳೆ ನನ್ನನ್ನ ಅರ್ಥ ಮಾಡ್ಕೊಂಡು ನನ್ ಪರ ನಿಂತೆ ನಿಲ್ತಾರೆ ಅನ್ನೋ ನಂಬಿಕೆ ನನಗದೇ ಅಣ್ಣಯ್ಯ.
ಯಾವಾಗ್ಲೂ ಎಲ್ಲಾರ್ಗು ಒಳ್ಳೇದ್ ಬಯಸೋ ನಿಮ್ಗೆ ಖಂಡಿತ ಒಳ್ಳೇದಾಯ್ತದ್ ಬಿಡಿ ಅದ್ಕೆಮ್ಮ. ನೋಡ್ತಾ ಇರಿ ಅದ್ಕೆಮ್ಮ, ಅಣ್ತಮ್ಮ ಮೊದ್ಲುಗಿಂತ ನಿಮ್ಮನ್ನ ಹೆಚ್ಚಿಗೆ ಪ್ರೀತಿ ಮಾಡ್ತಾನೆ.
ಆ ದಿನಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ ಅಣ್ಣಯ್ಯ.
ನೀನು ಪಿ ಯು ಸಿ ಎಕ್ಸಾಮ್ ಬರೆಯಕ್ಕೆ ಬೆಂಗಳೂರಿಗೆ ಹೋಗಿ ಹಾಲ್ ಟಿಕೆಟ್ ತಂದಿದ್ಯಲ್ಲ, ಅದ್ರ ಸಪ್ಲಿಮೆಂಟರಿ ಎಕ್ಸಾಮ್ ಮುಂದಿನ ತಿಂಗಳು ಮೂರನೇ ತಾರೀಕಿಂದ ಅಂತ ಪೇಪರ್ ಅಲ್ಲಿ ಬಂದಿತ್ತು.
ಅಯ್ಯಯ್ಯೋ, ನಾಳೆಯಿಂದ ಎಕ್ಸಾಮ್ ಶುರು ಆಯ್ತೈತೆ. ಅಮ್ಮಮ್ಮ ಏನು ಹೇಳಿಲ್ವೇ? ಅದೇನ್ ನಿರ್ಧಾರ ಮಾಡಿದ್ರು ಒಂದು ಗೊತ್ತಾಯ್ತಿಲ್ವಲ್ಲ. ಇನ್ನೊಂದ್ಕಿತ ಅಮ್ಮಮ್ಮಂತ ಹೋಗಿ ಕೇಳ್ಬಿಡ್ಲೆ, ಒಪ್ಕೋತಾರೋ ಇಲ್ಲ ಅಟ್ಟಿಯವ್ರ ಮುಂದ್ಕುಟೆ ಎಲ್ಲ ಹೇಳ್ಬಿಡ್ತಾರೋ? ಅಯ್ಯೋ, ಏನ್ ಮಾಡ್ಲಿ ಒಂದು ಗೊತ್ತಾಯ್ತಿಲ್ಲ.
ಲೇ ಇದ್ಯಾ,
ಅಮ್ಮಮ್ಮ, ನೀವೇನು ಇಲ್ಲಿ ಗಂಟ ಬಂದ್ಬಿಟ್ಟಿದ್ದೀರಾ? ಹೇಳ್ ಕಳ್ಸಿದ್ರೆ ನಾನೇ ಬರ್ತಿರ್ಲಿಲ್ವೇ? ಏನಾದ್ರೂ ಮಾಡ್ಕೊಡ್ಬೇಕಿತ್ತೆ ಅಮ್ಮಮ್ಮ?
ನಾನು ನಿಂತಾವ ಏನೋ ಮಾತಾಡ್ಬೇಕಾಗಿತ್ತು.
ಯೋಳೆ ಅಮ್ಮಮ್ಮ, ಏನ್ ವಿಷಯ?
ನೋಡು, ನಿನ್ನ ಧೈರ್ಯ, ಬುದ್ಧಿವಂತಿಕೆ, ಸಮಯ ಪ್ರಜ್ಞೆಯಿಂದಾಗಿ ಇದರಲ್ಲಿ ಚಂಪಂದೇನೂ ತಪ್ಪಿಲ್ಲ, ಇದೆಲ್ಲ ಆ ಮನೆ ಹಾಳು ಮಾಡಿರೋ ಮಸಲತ್ತು ಅಂತ ಸಾಬೀತ್ ಮಾಡಿದೆ ನೋಡು. ನಂಗೆ ಭೋ ಖುಷಿ ಆಯ್ತು. ಅದನ್ನ ಹೇಳ್ಬೇಕು ಅಂತಾನೆ ಇಲ್ಲಿಗೆ ಬಂದಿದ್ದು. ನಿಜವಾಗ್ಲೂ ಮೆಚ್ಚದೆ ಕಣೆ ನಿನ್ನ. ಹೆಣ್ಣಿಗಿರ್ಬೇಕಾದ ತಾಳ್ಮೆ ಜೊತೆಗೆ ಬುದ್ಧಿವಂತಿಕೆನೂ ನಿನ್ನಲ್ಲಿ ಅದೇ ಕಣೆ. ಹ್ಮ್, ಸಬ್ಬಾಸ್. ಹಾ, ಏನೇ ಇದು, ನಾನು ಈಟೊಂದು ಹೊಗಳ್ತಾ ಇದ್ರು ಸುಮ್ಕೆ ನಿಂತ್ಕೊಂಡ್ಬಿಟ್ಟಿದೀಯಾ?
ಖುಷಿ ಆಗ್ತಿಲ್ವೇನೆ ನಿಂಗೆ?
ಅಮ್ಮಮ್ಮ, ಇದ್ಕಿಂತ ನನಗ್ ಸಹಾಯ ಮಾಡಕ್ ಒಪ್ಕೊಂಡ್ರಿ ಅಲ್ವೇ, ಅದೇ ಸ್ಯಾನೆ ಖುಷಿ ಆಯ್ತೈತೆ.
ಓ, ಮರ್ತೋಗಿದ್ದೆ. ಅದೇನ್ ಸಹಾಯ ಮಾಡ್ಬೇಕು ಹೇಳು, ಮಾಡ್ತೀನಿ.
ಅದೇ ಅಮ್ಮಮ್ಮ, ಅವತ್ತು ನೀನ್ ಏನ್ ಬೇಕಾದ್ರೂ ಕೇಳು ನಡ್ಸ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ ನಾನು ಪರೀಕ್ಷೆ ಬರೆಯಕ್ಕೆ ಕರ್ಕೊಂಡೋಗಿರಿ ಅಂತ ಕೇಳ್ದೆ. ಆಮೇಕಿಂದ ಬಂದ್ ನಿನ್ ತವ ಮಾತಾಡ್ತೀನಿ ಅಂತ ಹೇಳಿದ್ರಲ್ಲ.
ಅಯ್ಯೋ ಶಿವನೇ, ಇವಳೇನಪ್ಪ, ನಾನು ಅವತ್ತು ಹೇಳದ್ನ ಬಿಟ್ಟೇ ಇಲ್ಲ, ಈಗ ಕೊಟ್ಟ ಮಾತನ್ನ ತೆಪ್ಪಂಗಿಲ್ಲ, ಒಳ್ಳೆ ಧರ್ಮ ಸಂಕಟಕ್ಕೆ ಸಿಗಿಸ್ತಾವಳಲ್ಲ.
ಅಮ್ಮಮ್ಮ, ಆ ಪರೀಕ್ಷೆ ನಾಳೆಯಿಂದ ಶುರು ಆಯ್ತೈತೆ. ಅದ್ಕೆಯ ನಾಳೆಯಿಂದ ಒಂದ್ ವಾರ ಪರೀಕ್ಷೆ ಬರೆಯೋದಕ್ಕೆ ನನ್ನ ಕರ್ಕೊಂಡ್ ಹೋಗಿರೆ. ಆಮೇಕೆ ಈ ವಿಷಯದಲ್ಲಿ ನಿಮ್ಮನ್ನ ಧರ್ಮ ಸಂಕಟಕ್ ತಳ್ಳೋದಕ್ಕೆ ನಂಗಿಷ್ಟ ಇಲ್ಲ ಅಮ್ಮಮ್ಮ. ನೀವೇನಾದ್ರೂ ಮನಸ್ಫೂರ್ತಿಯಾಗಿ ನನಗ್ ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಮಾತ್ರ ಮಾಡಿ ಅಮ್ಮಮ್ಮ. ಇಲ್ದೆ ಹೋದ್ರೆ ಪರವಾಗಿಲ್ಲ ಅಮ್ಮಮ್ಮ, ನಾನು ಹಣೆ ಬರ್ದಲ್ಲಿ ಓದ್ ಬರ್ದಿಲ್ಲ ಅನ್ಕೊಂಡು ಸುಮ್ನಾಗ್ತೀನಿ. ಯಾವ್ದಕ್ಕೂ ಒಂದ್ಕಿತ ಯೋಚನೆ ಮಾಡಿ ಹೇಳಿ ಅಮ್ಮಮ್ಮ. ರಿವಿಷನ್ ಮಾಡಿ ನೋಟ್ಸ್ನೆಲ್ಲ ರೂಮಲ್ಲೇ ಮಡಗಿದ್ದೆ, ಆದ್ರೆ ಅದನ್ನ ತಕೊಂಬರೋದ್ ಹೆಂಗೆ? ಈಗೇನಾದ್ರೂ ನಾನ್ ರೂಮ್ ಒಳಗ್ ಹೋದ್ರೆ ಗೌಡ್ರು ನಿದ್ದೆ ಹಾಳ್ ಮಾಡ್ದೆ ಅಂತ ಗುರ್ರ ಅಂತಾರೆ. ಏನ್ ಮಾಡ್ಲಿ?
ಅಪ್ಪಯ್ಯ, ಕಳ್ಳ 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 ಕಳ್ಳ. ಇದೇನ್ ಹೆಣ್ಮಗ? ಕಳ್ಳಿ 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 ಕಳ್ಳಿ. ಧ್ವನಿಗೆಲ್ಲೋ ಕೇಳ್ದಂಗದಲ್ಲ. ಏಯ್ ನೀನಾ?
ಹೂ ಗೌಡ್ರೆ, ನಾನೇಯ ಇದ್ಯಾ.
ಏಯ್, ನಾನ್ ಮಲ್ಕೊಂಡಿರ್ಬೇಕಾರೆ ನನ್ ಕೋಣೆಗೆ ಕದಿಯಕ್ ಬತ್ತಿಯಲ್ಲ, ನಾಚಿಕೆ ಆಗಕ್ಕಿಲ್ವ ನಿಂಗೆ? ಏನು ಒಡವೆ ದುಡ್ಡು ಏನಾರು ಕದ್ದಿದ್ಯೆ? ಹಂಗೇನಾರು ಕದ್ದಿದ್ರೆ ದಿಟ ಹೇಳ್ಬಿಡು ಕಳ್ಳಿ.
ಅಯ್ಯೋ ಶಿವನೇ, ನಿಮ್ ಒಡವೆ ದುಡ್ಡು ಇಟ್ಕೊಂಡ್ ನಾನೇನ್ ಮಾಡ್ಲಿ? ನೋಟ್ಸ್ ತಕೊಂಡೋಗ್ ಬಂದಿದ್ದೆ.
ಹಾ, ಅದನ್ನೇ ನಾನು ಕೇಳ್ತಾ ಇರೋದು. ಎಷ್ಟ್ ನೋಟ್ ತಗೊಂಡೆ ಹೇಳು ಕಳ್ಳಿ.
ಕಳ್ಳಿ ಗಿಳ್ಳಿ ಅಂದ್ರೆ ಸರಿ ಇರಕ್ಕಿಲ್ಲ.
ಆ ಕಳ್ತನ ಮಾಡೋರ್ನ ಕಳ್ಳಿ ಅಂದಲೆ ಇನ್ನೇನು ಅಂತಾರೆ?
ಮತ್ತೆ ಹೇಳ್ತಾ ಇದೀನಿ, ಕಳ್ಳಿ ಅನ್ಬೇಡಿ. ನಾನ್ ತಕೊಂಡೋಗಕ್ ಬಂದಿದ್ದು ನೋಟ್ಸ್ನ, ನಿಮ್ ನೋಟ್ನಲ್ಲ.
ನೋಡೋ, ಕೆಲ್ಸಕ್ ಬಾರ್ದರೆ ನೆಪಗಳು ಇಟ್ಕೊಂಡು ನನ್ ಕೋಣೆಗ್ ಬರೋದೆಲ್ಲ ಇಟ್ಕೋಬೇಡ, ಸರಿಯೇ?
ನೀವಿರು ಅಂದ್ರು ನಾನ್ ಇರಕ್ಕಿಲ್ಲ, ಹೋಯ್ತೀನಿ ಬಿಡಿ.
ಏಯ್, ಹೋಗು ಅಂತಂದ್ರೆ ಅಲ್ಲೇ ನುಲಿತಾ ನಿಂತಿದ್ಯಾ, ಹೋಗು.
ಹಾ, ಆಸೆ ಮಾಡಿಕೊಂಡು ನಾಟ್ಕ ಆಡ್ತಿರೋದ್ ನೋಡು.
ಆ ಏನ್ ಹೇಳ್ತಾ ಇದ್ದೀನಿ ನೀನು?
ಬಾಯಲ್ಲಿ ಹೋಗು ಅಂದ್ಬಿಟ್ಟು ಕೈಯಲ್ಲಿ ಸೆರಗಿಟ್ಕೊಂಡ್ರೆ ನಾನ್ ಹೆಂಗ್ ಹೋಗೋದು? ಬಿಟ್ರೆ ತಾನೇ ಹೋಗಕ್ಕಾಗೋದು.
ಕಾಲಿಗೆ ಸಿಗಾಕೊಂಬಿಟ್ಟದೆ.
ಈಗ ನೋಡಿ, ನಿಮ್ ಕಾಲಿಗೆ ಸಿಕ್ಕಾಕೊಂಡು ಪಿನ್ ಕಿತ್ತೋಯ್ತು.
ನಾನೇನ್ ಬೇಕು ಅಂತ ಇಟ್ಕೊಂಡಿಲ್ಲ, ಗೊತ್ತಿಲ್ದಲೆಯ ಕಾಲ್ನ ಸೀರೆ ಮೇಲೆ ಇಟ್ಟಿದ್ದೀನಿ ಆಟೆಯ.
ಸೆರಗ್ ಸರಿ ಮಾಡ್ಕೊಂಡ್ ನಂಗೆ ಈ ಅವತಾರದಲ್ಲಿ ಈಚೆ ಹೋಗಕ್ ಆಗಕ್ಕಿಲ್ಲ.
ಅಯ್ಯಯ್ಯ, ಅದಕ್ ನಾನೇನ್ ಮಾಡ್ಲಿ ಈಗ?
ವಸಿ ಅತ್ತಕ್ ತಿರ್ಕಳಿ, ನನ್ ಸೀರೆ ಸೆರಗಿಗೆ ಪಿನ್ ಹಾಕೊಂಡು ಹೋಯ್ತೀನಿ. ಆಮೇಕೆ ಕದ್ ನೋಡ್ಬೇಡಿ.
ಅಯ್ಯ, ನಾನೇನ್ ನೋಡಕ್ಕಿಲ್ಲ ಕಣಂತೆ, ಗುರುನ ಸರಿ ಮಾಡ್ಕೊಂಡು ಹೋಗು. ಲೇ ಭದ್ರ, ಬೇಕು ಬೇಕು ಅಂತಲೇ ಹಿಂಗೆಲ್ಲ ಮಾಡ್ತಾಳ್ಕಳ್ಳ. ಬೇಡ ಬೇಡ, ನೀನ್ ಮಾತ್ರವಾ ಯಾ ಮಾರಕ್ಕೆ ಹೋಗ್ಬೇಡ, ಅವಳ ಕಡೆಗಂತೂ ನೋಡ್ಲೇ ಬೇಡ ಕಳ.
ಆಟೊಂದ್ ಆಸೆ ಇದ್ರೆ ನೇರವಾಗಿ ನೋಡ್ಬೋದಿತ್ತು. ಅದ್ಯಾಕ್ ಹಿಂಗೆ ಕಳ್ಳಂಗೆ ಕನ್ನಡಿಲ್ ಕದ್ ನೋಡ್ಬೇಕಾಗಿತ್ತು? ಕಳ್ಳ. ಗುಡ್ ನೈಟ್ ಗೌಡ್ರೆ.
ಅಪ್ಪ ಶಿವನೇ, ನಾನ್ ಕನ್ನಡಿಲ್ ಕದ್ ನೋಡ್ತಾ ಇದ್ದಿದ್ದು ಇವಳಿಗೆ ಹೆಂಗ್ ಗೊತ್ತಾಯ್ತು? ಅಯ್ಯೋ ಶಿವನೇ, ಇವಳು ಸಾಮಾನ್ಯದೊಳಲ್ಲಪ್ಪ, ಹುಷಾರಾಗಿರ್ಬೇಕು ಇವಳ ಹತ್ರ.